ನನ್ನ ಹೃದಯ ನನ್ನ ಹೃದಯ ಟುವಿ ಟುವಿ ಅನ್ನೋ ಸಮಯ. ಏಳು ಜನ್ಮಕ್ಕೂ ಏಳೇಳು ಜನ್ಮಕ್ಕೂ ನೀನೇ ನನ್ನ ಪ್ರೀತಿ ಗೆಳೆಯ. ಎದೆ ತುಂಬಿ ಹಾಡುವೆನು ಈ ತೊದಲ ಹಾಡನ್ನು, ಮನಸ್ಸು ಬರೆದ ಕಾವ್ಯ ಅರ್ಪಿಸುವೆ ನಿನಗಿನ್ನು. ಈ ಜೀವಕ್ಕೆ ನೀನಾದೆ ಚಂದ್ರಮನು, ನವಚೈತ್ರ ತಂದವನು. ನನ್ನ ಹೃದಯ ನನ್ನ ಹೃದಯ ಟುವಿ ಟುವಿ ಅನ್ನೋ ಸಮಯ. ಏಳು ಜನ್ಮಕ್ಕೂ ಏಳೇಳು ಜನ್ಮಕ್ಕೂ ನೀನೇ ನನ್ನ ಪ್ರೀತಿ ಗೆಳೆಯ. ಮೌನವಿಲ್ಲದೆ ಮಾತೆಂದು ಹುಟ್ಟದು, ಆ ಮಾತಿಗೆ ಸ್ವಾಗತ. ಮಾತು ಇಲ್ಲದೆ ಹಾಡೆಂದು ಹುಟ್ಟದು, ಆ ಹಾಡೇ ಶಾಶ್ವತ. ಹಾಡಿಂದಲೇ ಹುಟ್ಟಿ ಬರೋ ಕನಸಲೇ ನಲಿಯುತ್ತ, ಕನಸಲೇ ಹುಟ್ಟಿ ಬರೋ ಬದುಕಿಗೆ ಒಲಿಯುತ್ತ, ಬದುಕಿನಲ್ಲಿ ಹುಟ್ಟಿ ಬರೋ ಆ ಪ್ರೀತಿ ತಕದಿಮಿತ. ನನ್ನ ಹೃದಯ ನನ್ನ ಹೃದಯ ಟುವಿ ಟುವಿ ಅನ್ನೋ ಸಮಯ. ಏಳು ಜನ್ಮಕ್ಕೂ ಏಳೇಳು ಜನ್ಮಕ್ಕೂ ನೀನೇ ನನ್ನ ಪ್ರೀತಿ ಗೆಳೆಯ. ಅಂದ ಇಲ್ಲದೆ ಆಸೆಯು ಹುಟ್ಟದು, ಆ ಆಸೆಗೆ ಸ್ವಾಗತ. ಆಸೆ ಇಲ್ಲದೆ ಆನಂದ ಹುಟ್ಟದು, ಆ ಆನಂದವೇ ಅಂಕಿತ. ಆನಂದಕ್ಕೆ ಹುಟ್ಟಿ ಬರೋ ಆಸರೆಯ ಬೇಡುತ್ತಾ, ಆಸರೆಗೆ ಹುಟ್ಟಿ ಬರೋ ಅಪ್ಪುಗೆಯ ಸವಿಯುತ್ತ, ಅಪ್ಪುಗೆಗೆ ಹುಟ್ಟಿ ಬರೋ ಆ ಅನುಭವ ತಕದಿಮಿತ. ನನ್ನ ಹೃದಯ ನನ್ನ ಹೃದಯ ಟುವಿ ಟುವಿ ಅನ್ನೋ ಸಮಯ. ಏಳು ಏಳು ಜನ್ಮಕ್ಕೂ ಏಳೇಳು ಜನ್ಮಕ್ಕೂ ನೀನೇ ನನ್ನ ಪ್ರೀತಿ ಗೆಳೆಯ. ಎದೆ ತುಂಬಿ ಹಾಡುವೆನು ಈ ತೊದಲ ಹಾಡನ್ನು, ಮನಸ್ಸು ಬರೆದ ಕಾವ್ಯ ಅರ್ಪಿಸುವೆ ನಿನಗಿನ್ನು. ಈ ಜೀವಕ್ಕೆ ನೀನಾದೆ ಚಂದ್ರಮನು, ನವಚೈತ್ರ ತಂದವನು.
ನನ್ನ ಹೃದಯ ನನ್ನ ಹೃದಯ ಟುವಿ ಟುವಿ ಅನ್ನೋ ಸಮಯ. ಏಳು ಜನ್ಮಕ್ಕೂ ಏಳೇಳು ಜನ್ಮಕ್ಕೂ ನೀನೇ ನನ್ನ ಪ್ರೀತಿ ಗೆಳೆಯ. ಎದೆ ತುಂಬಿ ಹಾಡುವೆನು ಈ ತೊದಲ ಹಾಡನ್ನು, ಮನಸ್ಸು ಬರೆದ ಕಾವ್ಯ ಅರ್ಪಿಸುವೆ ನಿನಗಿನ್ನು. ಈ ಜೀವಕ್ಕೆ ನೀನಾದೆ ಚಂದ್ರಮನು, ನವಚೈತ್ರ ತಂದವನು. ಟುವಿ ಟುವಿ ಅನ್ನೋ ಸಮಯ..